ಸೀಕಲ್ ಗ್ರಾಮವನ್ನು ದೇಶದಲ್ಲೇ ಮಾದರಿ ಗ್ರಾಮವನ್ನಾಗಿ ಮಾಡಬೇಕು, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ರಾಮಚಂದ್ರ ಗೌಡ ಘೋಷಣೆ. ಚಿಂತಾಮಣಿ ತಾಲೂಕಿನ ಸೀಕಲ್ ಗ್ರಾಮದಲ್ಲಿ ಭೂದೇವಿ ಸಮೇತ ಚನ್ನಕೇಶವ ದೇವಾಲಯದ ಮುಂದೆ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸೀಕಲ್ ರಾಮಚಂದ್ರ ಗೌಡರಿಗೆ ಗ್ರಾಮಸ್ಥರು ಅದ್ದೂರಿ ಸ್ವಾಗತ ಕೋರಿ ಸನ್ಮಾನಿಸಿದರು. ಸೀಕಲ್ ಗ್ರಾಮದಲ್ಲಿ ಜನಿಸಿ, ಸರ್ಕಾರಿ ಶಾಲೆಗಳಲ್ಲಿ ಓದಿ, ಸ್ನೇಹಿತರೊಂದಿಗೆ ಬೆರೆತು ಆಟವಾಡಿ, ಹಿರಿಯರ ಮಾರ್ಗದರ್ಶನದಲ್ಲಿ ನನ್ನ ಜೀವನವನ್ನ ಕಳೆದು ನಾನು ಉದ್ಯಮಿಯಾಗಿ ಬೆಳೆಯಲು ನಿಮ್ಮೆಲ್ಲರ ಆರೈಕೆ ಹಾಗೂ ಶ್ರೀದೇವಿ ಭೂದೇವಿ ಸಮೇತ ಚನ್ನಕೇಶವ ದೇವರ ಅನುಗ್ರಹದಿಂದ ಉದ್ಯಮಿಯಾಗಿ ಬೆಳೆದ ನಾನು ಮುಂದಿನ ದಿನಗಳಲ್ಲಿ ಸೀಕಲ್ ಗ್ರಾಮವನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮಾದರಿ ಗ್ರಾಮವಾಗಿ ಮಾಡುವುದಕ್ಕೆ ನಿಮ್ಮೆಲ್ಲರ ಸಹಕಾರ ಅಗತ್ಯವೆಂದು ಬಿಜೆಪಿ ಜಿಲ್ಲಾ ಅಧ್ಯಕ್ಷ ರಾಮಚಂದ್ರ ಗೌಡ ನುಡಿದರು. ಜನ್ಮಭೂಮಿ ಕರ್ಮಭೂಮಿಗಾಗಿ ಏನಾದರೂ ಮಾಡಬೇಕೆಂಬ ಉದ್ದೇಶದಿಂದ ಹಾಗೂ ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಚನ್ನಕೇಶವ ದೇವಾಲಯದ ಅಭಿವೃದ್ಧಿಗೆ ಸೀಕಲ್ನ ಪ್ರತಿಯೊಬ್ಬರೂ ತಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡಿದ್ದು, ಅದೇ ರೀತಿಯಾಗಿ ಸೀಕಲ್ ಗ್ರಾಮದ ಮುಖ್ಯ ರಸ್ತೆಯ ಬಳಿ ಬೃಹತ್ ಆಂಜನೇಯ ಸ್ವಾಮಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಬೇಕೆಂಬ ಕನಸನ್ನ ಹೊಂದಿದ್ದೇನೆ ಎಂದರು. ಉದ್ಯಮಿಯಾಗಿ ಬೆಳೆದ ನನ್ನನ್ನ ಗುರುತಿಸಿ ಗ್ರಾಮದವರೆಲ್ಲ ಸನ್ಮಾನಿಸಿರುವುದಕ್ಕೆ ನಿಮ್ಮೆಲ್ಲರಿಗೂ ಅಭಾರಿಯಾಗಿದ್ದೇನೆ ಎಂದು ತಿಳಿಸಿದ್ರು. ನಂತರ ಕುರುಬೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರೇಂದ್ರ ಮಾತನಾಡಿ, ರಾಮಚಂದ್ರ ಗೌಡರಿಂದ ನಮ್ಮ ಊರಿನ ಗೌರವ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದಿದೆ. ಇಂತಹವರು ಊರಿಗೆ ಒಬ್ಬ ಹುಟ್ಟಿದ್ರೆ ದೇಶವೇ ಅಭಿವೃದ್ಧಿಯಾಗುತ್ತೆ. ಯಾಕೆಂದ್ರೆ ಅವರಿಗೆ ಹುಟ್ಟೂರಿನ ಬಗ್ಗೆ ಇರುವ ಕಾಳಜಿ ಕಾರಣ ಅವರು ರಾಮಚಂದ್ರ ಗೌಡ ಎಂಬ ಹೆಸರಿನ ಮುಂದೆ ಸೀಕಲ್ ಎಂಬ ಹೆಸರು ಇಟ್ಟುಕೊಂಡು ಬ್ರ್ಯಾಂಡ್ ಆಗಿದ್ದಾರೆ. ಸೀಕಲ್ ಗ್ರಾಮಕ್ಕೆ ಈಗಾಗಲೇ ಸಾಕಷ್ಟು ಸಹಾಯ ಹಸ್ತ ನೀಡಿದ್ದು ನಮ್ಮ ಊರಿನ ಹೆಮ್ಮೆಯ ಪುತ್ರ ಎನಿಸಿಕೊಂಡಿದ್ದಾರೆ ಎಂದು ಕೊಂಡಾಡಿದ್ರು. ಇದೇ ವೇಳೆ ಸೀಕಲ್ ರಾಮಚಂದ್ರ ಗೌಡರ ಸೋದರ ಆನಂದ್ ಗೌಡ ಮೊದಲ ಬಾರಿಗೆ ಹುಟ್ಟೂರಿನಲ್ಲಿ ವೇದಿಕೆ ಹಂಚಿಕೊಂಡಿದ್ದಕ್ಕೆ ಸಂತೋಷವನ್ನ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ವೆಂಕಟೇಗೌಡ, ರಾಮಚಂದ್ರಪ್ಪ, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನಂಜಪ್ಪ, ವೆಂಕಟರತ್ನಮ್ಮ, ರಮಣ ರೆಡ್ಡಿ, ಬಯ್ಯನಗಾರಿ ಕೃಷ್ಣಪ್ಪ, ನಾಗತೇನಹಳ್ಳಿ ನಾರಾಯಣಸ್ವಾಮಿ, ಶರಣ್ಗೌಡ, ಮಧುಸೂದನ್, ಶಿವಣ್ಣ, ನರಸಿಂಹಮೂರ್ತಿ, ಟೈಲರ್ ಶಂಕರ್, ಬೈರೆಡ್ಡಿ, ಸಿಆರ್ ವೆಂಕಟರಮಣ, ಪ್ರೇಮ್ಕುಮಾರ್ ಸೇರಿದಂತೆ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು, ಸೀಕಲ್ ರಾಮಚಂದ್ರ ಗೌಡರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಈ ಊರಲ್ಲಿ ನಿಜವಾಗ್ಲೂ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಆತ್ಮೀಯರು, ಜನ್ಮಭೂಮಿ ಕರ್ಮಭೂಮಿ.
ಇವರಲ್ಲಿ ಹುಟ್ಟಿ ತಂದೆ ತಾಯಿ ಜನ್ಮ ಕೊಟ್ಟು ಒಂದು 20-25 ವರ್ಷ ಪ್ರತಿಯೊಂದು ಮನೆಗೆ ಒಡನಾಟ ಇಟ್ಕೊಂಡು ಗ್ರಾಮಸ್ಥರು ಯುವಕರನ್ನ ಅವರ ಸ್ವಂತ ಮನೆ ಮಗನಾಗಿ ನೋಡ್ತಕ್ಕಂಥದ್ದು ಸ್ವಂತ ಗ್ರಾಮ. ಈ ಒಂದು ಗ್ರಾಮದಲ್ಲಿ ಇವತ್ತು ಏನು ಬದುಕನ್ನು ಕಟ್ಕೊಂಡು ಬದುಕಕ್ಕೆ ಬೇರೆ ಊರಿಗೆ ಹೋಗಿ ಏನೆಲ್ಲ ತಂದೆ ತಾಯಿ ಆಶೀರ್ವಾದ, ಅದ್ರ ಜೊತೆಗೆ ಗ್ರಾಮಸ್ಥರ ಆಶೀರ್ವಾದ ಜೊತೆಗೆ ವಿದ್ಯಾಭ್ಯಾಸದ ಜೊತೆಗೆ ದೇವರ ಆಶೀರ್ವಾದ, ಶ್ರೀ ಚೆನ್ನಕೇಶವ ಸ್ವಾಮಿ ಶ್ರೀದೇವಿ ಭೂದೇವಿ ಸಮೇತ ಚೆನ್ನಕೇಶವ ಸ್ವಾಮಿ ಆಶೀರ್ವಾದದೊಂದಿಗೆ ಇವತ್ತು ನಾವೆಲ್ಲ ಈ ಸೀಕಲ್ ಗ್ರಾಮದಲ್ಲಿ ಬದುಕ್ತಾ ಇದ್ದೀವಿ. ಇವತ್ತೇನು ಚಿಕ್ಕಬಳ್ಳಾಪುರ ಜಿಲ್ಲೆ ಈ ಗ್ರಾಮದಲ್ಲಿ ಯಾವುದೇ ವರ್ಗ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, ಹಲವಾರು ಜಾತಿ ಇದೆ, ಹಲವಾರು ರಾಜಕಾರಣ ಪಾರ್ಟಿಗಳು ತಾವು ಇದೇ ಊರಲ್ಲಿ ಇದ್ದರೂ ಕೂಡ ಗ್ರಾಮದಲ್ಲಿ ಒಟ್ಟೊಟ್ಟಿಗೆ ಗ್ರಾಮದ ಅಭಿವೃದ್ಧಿ, ಗ್ರಾಮದ ದೇವರ ಆಶೀರ್ವಾದ ಏನು ಇವತ್ತು ಎಲ್ಲರೂ ನೋಡ್ತಾ ಇದ್ದೀರಾ, ಪಡ್ಕೋತಾ ಇದ್ದೀರಾ. ತಾವೆಲ್ಲ ಇವತ್ತೇನು ಒಂದು ಬಿಜೆಪಿ ಅಧ್ಯಕ್ಷನಾದ್ಮೇಲೆ ತಾವೆಲ್ಲ ಅಭಿಮಾನದಿಂದ ಅಭಿಮಾನ ಸಮಾರಂಭ ಇಟ್ಕೊಂಡಿದ್ರೆ ತಮಗೆಲ್ಲ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಬಂಧುಗಳು, ಅದೇ ಜೊತೆ ದೊಡ್ಡೇಗೌಡರು, ಹಿರಿಯ ಮುತ್ಸದ್ದಿಗಳು ಇವತ್ತು ಗ್ರಾಮದಲ್ಲಿ ಹಿರಿಯಾಗಿದ್ದಾರೆ. ಗ್ರಾಮದಲ್ಲಿ ಯಾರೇ ಯುವಕರು ಇರ್ಬೋದು, ತಂದೆ ತಾಯಿಯನ್ನ ಭಕ್ತಿಯಿಂದ ಪ್ರೀತಿಯಿಂದ ಅವ್ರನ್ನ ಕೊನೆಯವರೆಗೂ ಅವ್ರನ್ನ ಆರೋಗ್ಯವಾಗಿ ನೋಡ್ಕೊಂತಕ್ಕಂಥದ್ದು ಎಲ್ಲರೂ ಜವಾಬ್ದಾರಿ. ತಂದೆ ತಾಯಿಯ ಆಶೀರ್ವಾದ ಇದ್ರೆ ದೇವರ ಆಶೀರ್ವಾದ ಇದ್ದಂಗೆ. ಇವತ್ತೆಲ್ಲ ಏನು ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಇವತ್ತು ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ, ಹಳೆ ದೇವಸ್ಥಾನನ ಕೆಡವಿ ದೇವಸ್ಥಾನ ಕಟ್ಟಬೇಕಂತ ಎಷ್ಟೊಂದು ಉತ್ಸುಕರಾಗಿ ನಾವು ದೇವಸ್ಥಾನ ನೋಡಿದ್ವಿ. ದೇವಸ್ಥಾನ ಕಟ್ಟಬೇಕಾದ್ರೆ ನಮ್ಮ ಇದೇ ನಾರಾಯಣ ಸ್ವಾಮಿಯವರು, ಅದ್ರ ಜೊತೆಗೆ ಸಾಕಷ್ಟು ಮುಖಂಡರು, ಶ್ರೀನಿವಾಸ ಗೌಡರು ಇವತ್ತೇನು ಬಂದಿಲ್ಲ, ಇವತ್ತು ಅವರು ಸಾಕಷ್ಟು ಕಷ್ಟಪಟ್ಟು ದೇವಸ್ಥಾನನ ಕಟ್ಟಕ್ಕೆ ಪ್ರಯತ್ನ ಮಾಡಿ ಅಷ್ಟೊಂದು ಕೆಲಸ ಮಾಡಿದ್ರು.
ಸಂಪೂರ್ಣ ಮಾಡೋಕ್ಕಾಗಿಲ್ಲ 15-16 ವರ್ಷ. ಇಲ್ಲ ನನಗೂ ಊರಿಗೆ ಬಂದಾಗೆಲ್ಲ ನಮಗೂ ಏನಪ್ಪ ಇದು ಕೆಲಸ ಮುಗಿತಾ ಇಲ್ಲ ಅಂತಕ್ಕಂಥದ್ದು ಮನೋಭಾವನೆ ಇತ್ತು. ಕೊರೋನಾ ಬಂದಾದ್ಮೇಲೆ ನಾವು ಸಂಪೂರ್ಣ ಗ್ರಾಮಕ್ಕೆ ಬಂದು ದಿನ ಬೆಳಗ್ಗೆ ಒಂದು ದೇವರು ನಮಗೆ ದೇವರೇ ಕೇಳ್ತಕ್ಕಂಥ ಪ್ರಶ್ನೆ ಆಗೋಯ್ತು. ಯಾಕಂದ್ರೆ ಇದೇ ಊರಲ್ಲಿ ಇದ್ವಲ್ಲ, ಈ ಊರಲ್ಲಿ ನೋಡಿದ್ರೆ ಯಾವ ದಾರಿನೂ ಒಂದು ನೆಟ್ಟಿಗಿಲ್ಲ, ಕುಡಿಯೋ ನೀರಿಲ್ಲ, ದೇವಸ್ಥಾನ ಕೆಲಸ ಮುಗ್ದಿಲ್ಲ, ಗ್ರಾಮ ಎಷ್ಟೊಂದು ಹಿಂದುಳಿತಕ್ಕಂಥ ಒಂದು ಏನಿತ್ತು, ನಾವೇನಾದರೂ ಒಂದು ಜನರ ಜೊತೆಗೆ ಮಾಡಬೇಕು ಅಂತ ಏನು ಆಸಕ್ತಿಯಿಂದ ದೇವಸ್ಥಾನನ ಇವತ್ತು ದೊಡ್ಡ ಮಟ್ಟಕ್ಕೆ, ಇವತ್ತು ಆಶ್ಚರ್ಯ ನನಗೂ ಆಗತ್ತೆ, ನಾನು ಕನಸಲ್ಲಿ ಅನ್ಕೊಂಡಿರ್ಲಿಲ್ಲ ಆ ದೇವಸ್ಥಾನ ಮುಗಿಸಿದ್ರೆ ಸಾಕು ಅಂತ ಇರ್ತಕ್ಕಂಥದ್ದು. ಇದರಲ್ಲಿ ದೇವರ ಆಶೀರ್ವಾದದೊಂದಿಗೆ ದೇವಸ್ಥಾನದ ಮಂಟಪ, ಅದ್ರ ಜೊತೆಗೆ ಇಲ್ಲಿದ್ದ ಡೈರಿ ಎಲ್ಲ ಒಡೆದಾಕಿ ದೊಡ್ಡದಾಗಿ ಕಾಂಪೌಂಡ್ ಮಾಡಿ ರಾಜಗೋಪುರ ಕಟ್ಟಿ, ಅದ್ರ ಜೊತೆಗೆ ಆಶ್ಚರ್ಯ ಏನಂತ ಹೇಳಿದ್ರೆ ಈ ವೆಂಕಟೇಶ್ವರ ಇಲ್ಲೇ ಕೂತಿದ್ರು, ಮನೆ ಇತ್ತಿ ಏನ ಕೊಡ್ತೀಯ ದೇವಸ್ಥಾನಕ್ಕೆ, ದೇವ್ರು ಕೊಟ್ಟರು ಅಂತ ಹೇಳಿದ್ರೆ ದೇವಸ್ಥಾನಕ್ಕಾದ್ರೆ ನಾನು ಕೊಡ್ತೀನಿ ಅಂತ ಹೇಳಿ ಅವರು ಕೊಟ್ಟ. ಇರ್ತಕ್ಕಂಥ ಇನ್ನೊಂದು ಈ ಈರಣ್ಣವ್ರ ಮನೆಗಳವ್ರು ಎರಡು ಮನೆಗಳು ಅವರು ಕೊಟ್ಟರು ಪಾಪ. ಇವತ್ತು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅವರು ಚೆನ್ನಕೇಶ್ವರ ಸ್ವಾಮಿ ಭಕ್ತಿಯಿಂದ ಅವರು ಕೂಡ ದೇವರ ಭಕ್ತಿಗೋಸ್ಕರ ಕೊಡ್ತಿರ್ತಕ್ಕಂಥ ಇವತ್ತು ಜಾಗ. ಅವ್ರ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ. ಅದ್ರ ಜೊತೆಗೆ ಇದೇ ತರ ಮಾತಾಡ್ತಾ ಇರ್ಬೇಕಂದ್ರೆ ದೇವಸ್ಥಾನದಲ್ಲಿ ಏನು ಇಷ್ಟೊಂದು ಕೆಲಸ ಇದೆ ಇನ್ನೂ ಮಾಡ್ಬೇಕು ಅನ್ನೋ ಒಂದು ಚರ್ಚೆಯಲ್ಲಿ ಬಯಣ್ಣವ್ರ ಕೃಷ್ಣಪ್ಪ ಅವರು ಅವ್ರ ಕುಟುಂಬದಿಂದ 10.5 ಲಕ್ಷ ಕೊಟ್ಟು ದೇವಸ್ಥಾನದಲ್ಲಿ ಒಂದು ಧ್ವಜಸ್ತಂಭವನ್ನು ಮಾಡ್ತಕ್ಕಂಥ ಅವರು ಆಲೋಚನೆ ಮಾಡ್ಕೊಂಡು ಕೊಟ್ಟರು. ಅಂದ್ರೆ ದೇವಸ್ಥಾನನೇ ಮುಗ್ಸಕ್ಕಾಗಲ್ಲ ಅಂತ ಇರ್ತಕ್ಕಂಥ ಇದರಲ್ಲಿ ಮೊನ್ನೆ ಕೂತ್ಕೊಂಡು ಲಿಸ್ಟ್ ಬರೆದು ಒಂದು 25 ಲಕ್ಷ ಕಲೆಕ್ಷನ್ ಆಗಕ್ಕೆ ಹೆಸರು ಬರ್ಸಿದ್ದಾರೆ, ನಾವಿನ್ನೂ ತಗೊಂಡಿಲ್ಲ. ಅಂದ್ರೆ ಜನರಿಗೆ ಎಷ್ಟು ಆಸಕ್ತಿ ಇದೆ, ಭಕ್ತಿ ಇದೆ ಅಂತಕ್ಕಂಥದ್ದು ಸೀಕಲ ಗ್ರಾಮಸ್ಥರಲ್ಲಿ ಕಾಣಿಸ್ತಾ ಇದೆ. ನಾವು ಸೀಕಲ ಗ್ರಾಮದಲ್ಲಿ ಬರೀ ದೇವಸ್ಥಾನ ಇಷ್ಟೇ ಅಲ್ಲ, ಏನ್ ಮಾಡ್ತಾ ಇದೀವಲ್ಲ, ಇವತ್ತು ಈ ಖಾಲಿ ಜಾಗ ಏನಿದೆ ಇನ್ನಷ್ಟು ಖಾಲಿ ಜಾಗಗಳನ್ನ ರೆಡಿ ಮಾಡಿ ನಮಗೆ ಸತತವಾಗಿ ಈ ಒಂದು ಸೀಕಲ್ಲವನ್ನ ಇಡೀ ಜಿಲ್ಲೆ ಎತ್ತು ನೋಡ್ಬೇಕಂತ ಕೆಲಸ ನಾವು ಎಲ್ಲ ಗ್ರಾಮಸ್ಥರು ಒಟ್ಟಿಗೆ ಮಾಡ್ಬೇಕಂತ ವಿನಂತಿ ಮಾಡ್ಕೋತೀವಿ. ಸೀಕಲ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇವತ್ತು ಡಬಲ್ ರೋಡ್ ಆಗ್ತಾ ಇದೆ. ಸಾಕಷ್ಟು ಅಲ್ಲಿ ಆಕ್ಸಿಡೆಂಟ್ಗಳಾಗಿ ಸಾಕಷ್ಟು ನಮ್ಮ ಸೀಕಲ್ ಗ್ರಾಮಸ್ಥರು ತೀರ್ಕೊಂಡಿದ್ದಾರೆ. ಆ ಸೀಕಲ್ಲು ಆ ಸರ್ಕಲ್ ಅಲ್ಲಿ ಇನ್ಯಾವುದು ಆಕ್ಸಿಡೆಂಟ್ ಆಗಬಾರ್ದು, ಆ ತರ ಒಂದು ವೃತ್ತ ಮಾಡಬೇಕು. ಆಂಜನೇಯ ಸ್ವಾಮಿನ ಚಿಕ್ಕದಾಗಿ ಇಟ್ಟಿದ್ದಾರೆ, ದೊಡ್ಡದಾಗಿ ಒಂದು ನನಗೊಂದು ಆಸೆ ಇದೆ, 36 ಅಡಿ ಹೈಟ್ ಆಂಜನೇಯ ಸ್ವಾಮಿ ದೇವಸ್ಥಾನ ಮಾಡ್ಬೇಕಂತ ಅದೊಂದಿದೆ. ಅಲ್ಲಿಂದ ಸೀಕಲ್ಲು ರೋಡು ನೋಡಿದ್ರಿ ಹದಗೆಟ್ಟು ಹೋಗ್ಬಿಟ್ಟಿದೆ.
ಈ ರೋಡು ಒಳ್ಳೆ ರೋಡ್ ಆಗ್ಬೇಕು. ಇಲ್ಲಿ ಒಳ್ಳೆ ಒಂದು ದಿನನಿತ್ಯ ಒಂದು ಮದುವೆ ಆಗ್ತಕ್ಕಂಥ ಚೌಟ್ರಿ ಆಗ್ಬೇಕು, ಅನ್ನದಾನಗಳು ನಡೀಬೇಕು. ಈ ಸೀಕಲಲ್ಲಿ ವರ್ಷ ವರ್ಷ ಸೀಕಲ್ ದೇವಸ್ಥಾನದ ಪೂಜೆ ಹೆಂಗಾಗ್ಬೇಕಂದ್ರೆ ಒಂದು ಜಾತ್ರೆ ಆದಂಗೆ ಆಗ್ಬೇಕು. ಯಾಕಂದ್ರೆ ಸೀಕಲಲ್ಲಿರ್ತಕ್ಕಂಥ ಯುವಕರು ಸುಮಾರು ಜನ ಈಗ ಬಯನೂರು ಕೃಷ್ಣಪ್ಪನ ಯಾಕೆ ಅಷ್ಟೊಂದು ಆಸಕ್ತಿಯಿಂದ ಅಷ್ಟು ದುಡ್ಡು ಕೊಟ್ಟ ಅಂತ ಹೇಳಿದ್ರೆ, ಆತನ ಚೆನ್ನಕೇಶವ ಸ್ವಾಮಿ ಆಶೀರ್ವಾದದೊಂದಿಗೆ ಸೀಕಲಲ್ಲಿ ಟೊಮೆಟೊ ಗೊತ್ತಲ್ಲ ನಿಮ್ಗೆಲ್ಲ, ಟೊಮೆಟೊ ಒಂದು ಬೆಳೆದು ಎಷ್ಟು ಜನ ನಮ್ಮ ಸೀಕಲ್, ನಾನು ಒಬ್ಬ ಟೊಮೆಟೊ ಬೆಳೆದು ವ್ಯಾಪಾರ ಮಾಡಿ ಒಂದು ಶಕ್ತಿ ತಗೊಂಡು ನಾನು ಬೆಳೆದಿರ್ತಕ್ಕಂಥವನು. ಆ ಕೃಷ್ಣಪ್ಪನ ನಾನು ನೋಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಟೊಮೆಟೊ ಬೆಳೆದು ಸಾಕಷ್ಟು ದುಡ್ಡು ಮಾಡಿ ಮಕ್ಕಳು ಚೆನ್ನಾಗಿ ಓದಿಸಿ ಒಬ್ಬ ಮಗ ದುಬೈಲಿದ್ದಾನೆ. ಅವತ್ತು ಕುಂಭಕೋಣಮಲ್ಲಿ ಏನು ಆರ್ಡರ್ ಕೊಟ್ಟಿದ್ದೀವಿ ಧ್ವಜಸ್ತಂಭಕ್ಕೆ, ಅಲ್ಲಿಂದ ದುಬೈಯಿಂದನೇ ದುಡ್ಡು ಕಳಿಸಿದ್ದಾನೆ ಅವನು. ಸಾಕಷ್ಟು ನಮ್ಮ ರೈತರ ಮಕ್ಕಳು ಬೆಂಗಳೂರಲ್ಲಿ ಇದ್ದಾರೆ, ತುಂಬಾ ಯುವಕರು ತುಂಬಾ ಬುದ್ಧಿವಂತರಿದ್ದಾರೆ. ಅವರೆಲ್ಲ ಜನ್ಮಭೂಮಿ ಕರ್ಮಭೂಮಿ, ಯಾವತ್ತಿದ್ರು ಇಲ್ಲೇ ಬರ್ಬೇಕು, ನಾನು ಬರ್ಬೇಕು ಅವರು ಬರ್ಬೇಕು. ಎಲ್ಲ ಯುವಕರು ಒಟ್ಟಾಗಿ ಈ ಸೀಕಲ ಗ್ರಾಮನ ಅಭಿವೃದ್ಧಿ ಮಾಡ್ತಕ್ಕಂಥ ಏನೊಂದು ಕೈ ಹಾಕಿದೀವಿ, ನಾನು ಇರ್ತೀನಿ ಸತತವಾಗಿ. ಎಲ್ಲರೂ ಒಟ್ಟಿಗೆ ಸೇರಿ ಸೀಕಲ ಗ್ರಾಮನ ವರ್ಷ ವರ್ಷ ಒಂದು ಊರೋಪಚಾರ ಮಾಡಿ ದೇವಸ್ಥಾನ ಪೂಜೆ ಮಾಡಿ, ಈ ವರ್ಷ ಮುಗಿತಾ ಇದ್ದಂಗೆ ಜನವರಿ ಇಲ್ಲ ಫೆಬ್ರವರಿಯಲ್ಲಿ ನಾವು ದೇವರನ್ನ ಮಲಸಿ 18 ವರ್ಷ ಆಗಿದೆ ದೇವಸ್ಥಾನ ತೆಗೆದು. ಈ ದೇವರನ್ನ ದೇವಸ್ಥಾನದಲ್ಲಿ ನಿಲ್ಲಿಸ್ತಕ್ಕಂಥ ಕೆಲಸ ಕಾರ್ಯ ನಾವು ಇವತ್ತೊಂದು ಮುಂದಿನ ವರ್ಷ ಒಳ್ಳೆ ದಿವಸ ಜನವರಿಯಲ್ಲಿ ಇಲ್ಲ ಫೆಬ್ರವರಿಯಲ್ಲಿ ಮಾರ್ಚಲ್ಲಿ 3 ತಿಂಗಳ ಒಳಗಡೆ ಒಂದು ದೊಡ್ಡ ಮಟ್ಟಕ್ಕೆ ಪೂಜೆ ಇಟ್ಕೊಂಡು ದೇವ್ರನ್ನ ದೇವಸ್ಥಾನ ಒಂದು ಏನು ಇರ್ತಕ್ಕಂಥ ಕೆಲಸ ಮಾಡಬೇಕು, ಎಲ್ಲ ಒಟ್ಟಿಗೆ ಇರೋಣ, ದೇವಸ್ಥಾನ ಕೆಲಸ ಮಾಡೋಣ ಅಂತೇಳಿ ತಮ್ಮೆಲ್ಲ ಸೀಕಲ್ಲಲ್ಲಿರ್ತಕ್ಕಂಥ ಗ್ರಾಮಸ್ಥರ ಒಂದು ಅಭಿಮಾನ, ಪ್ರೀತಿ, ಬೆಂಬಲ, ಆಶೀರ್ವಾದ, ಚೆನ್ನಕೇಶವ ಸ್ವಾಮಿ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಕೂಡ ದೊಡ್ಡ ಮಟ್ಟಕ್ಕೆ ರಾಜಕಾರಣದಲ್ಲಿ ಬೆಳೆದು ಸೀಕಲ್ ಹೆಸರನ್ನ ಕಿತ್ತಿ ತಗೊಂಡೋಗ್ತಕ್ಕಂಥ ಆಶೀರ್ವಾದ ಇರಲಿ ಅಂತ ತಮ್ಮನ್ನೆಲ್ಲ ವಿನಂತಿ ಮಾಡ್ಕೋತೀನಿ. ನಮಸ್ಕಾರ.
ಜಿಲ್ಲಾಧ್ಯಕ್ಷರು ಆಗಿರ್ತಕ್ಕಂತಹ ಸೀಕಲ್ ರಾಮಚಂದ್ರನವರೇ ಹಾಗೂ ಮುಖ್ಯವಾಗಿ ನಮ್ಮ ಸಹೋದರರು ನರೇಂದ್ರ ಅವರೇ, ಆತ್ಮೀಯರಾಗಿರ್ತಕ್ಕಂಥ ರಮಣಾರೆಡ್ಡಿ ಅವರೇ, ಏನು ಒಂದು ವ್ಯಕ್ತಿಯನ್ನ ಇಷ್ಟೊಂದು ಗೌರವವಾಗಿ ತಮ್ಮ ಮನದಾಳದ ಒಂದು ಆಸೆಯನ್ನ ಈಡೇರಿಸೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಒಂದು ಸಮಾರಂಭವನ್ನ ಹಮ್ಮಿಕೊಂಡಿರ್ತೇವೆ. ಯಾರಿಗುಂಟು ಯಾರಿಗಿಲ್ಲ ಇಂಥ ಒಂದು ಅದೃಷ್ಟ.
ಯಾರು ಎಷ್ಟೆಷ್ಟೋ ಸಾಧನೆಗಳನ್ನ ಮಾಡಿರ್ತಾರೆ. ದೇಶದಲ್ಲಿ ಇಲ್ಲೋ ಯಾವುದೋ ಜಿಲ್ಲೆಯಲ್ಲಿ ಒಂದು ಸಮಾರಂಭದಲ್ಲಿ ಈ ತರದ ಒಂದು ಸನ್ಮಾನವನ್ನ ಪಡೆದುಕೊಳ್ಳೋದು ಬೇರೆ, ತಾವು ಹುಟ್ಟಿ ಬೆಳೆದಿರ್ತಕ್ಕಂತಹ ಹಳ್ಳಿಯಲ್ಲಿ ಈ ರೀತಿಯಾದಂತಹ ನಮ್ಮ ಒಡನಾಟದಲ್ಲಿ ನಾವು ಹುಟ್ಟಿದಾಗಿಂದ ಜೊತೆಯಲ್ಲಿ ಹಾಡ್ಕೊಂಡು ಬೆಳ್ಕೊಂಡು ನಮ್ಮನ್ನ ತಪ್ಪಲ್ಲಿ ನಾವು ತಪ್ಪನ್ನು ಮಾಡಿದಾಗ ಸರಿದಾರಿಯಲ್ಲಿ ನಡೆಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂತಹ ಹಿರಿಯರ ಮಧ್ಯದಲ್ಲಿ ಇವತ್ತಿನ ದಿವಸ ಒಂದು ಸನ್ಮಾನವನ್ನ ಎಲ್ಲ ಊರಿನ ಗ್ರಾಮಸ್ಥರು ಯಾವುದೇ ಪಕ್ಷ ಭೇದ ಇಲ್ಲದೆ ಇವತ್ತಿನ ದಿವಸ ಒಂದು ಸನ್ಮಾನವನ್ನ ಮಾಡಿರ್ತಾರೆ ಅಂತ ಹೇಳಿದ್ರೆ ಅದಕ್ಕಿಂತ ಒಂದು ಪುಣ್ಯ ಅದೃಷ್ಟ ಇನ್ನೊಂದಿಲ್ಲ ಅಂತ ನಾನು ಭಾವಿಸ್ತೀನಿ. ನಾನು ಎಲ್ಲ ಗ್ರಾಮಸ್ಥರ ಯುವಕರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನಾವು ಹುಟ್ಟಿದ ಮೇಲೆ ಏನಾದ್ರೂ ಒಂದು ಸಾಧನೆ ಮಾಡಬೇಕು, ಒಂದು ವಿಷನ್ ಅನ್ನ ಇಟ್ಕೋಬೇಕಾಗ್ತದೆ ಲೈಫಲ್ಲಿ. ನಾವು ಎಷ್ಟೇ ಮಟ್ಟಕ್ಕೆ, ಎಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದ್ರೂ ಸಹ, ಈಗಾಗಲೇ ನಮ್ಮ ಸೀಕಲ್ ರಾಮಚಂದ್ರಣ್ಣವ್ರು ಹೇಳಿದಾಗೆ ಜನ್ಮಭೂಮಿ ಕರ್ಮಭೂಮಿ ಯಾವತ್ತೂ ಅಷ್ಟೇ ಎತ್ತ ತಂದೆ ತಾಯಿಗಳನ್ನ ಹಾಗೂ ಜನ್ಮ ಕೊಟ್ಟಿರ್ತಕ್ಕಂತಹ ಊರನ್ನ ಯಾವತ್ತೂ ಸಹ ನಾವು ಮರೀಲೇಬಾರದು. ಅದೇ ರೀತಿಯಾಗಿ ನಮ್ಮ ಜೊತೆ ಹುಟ್ಟಿ, ನಮ್ಮ ಜೊತೆ ಆಟ ಆಡಿ, ನಮ್ಮ ಜೊತೆ ಬೆಳೆದಿರ್ತಕ್ಕಂತಹ, ನಮ್ಮ ಬಂಧುತ್ವವನ್ನ ಬೆಳೆಸ್ಕೊಂಡಿರ್ತಕ್ಕಂತಹ ಎಲ್ಲ ನಮ್ಮ ಗ್ರಾಮಸ್ಥರನ್ನ ಎಲ್ಲೂ ಸಹ ನಾವು ಮರಿಬಾರದು. ನಾವು ಯುವಕರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನಾವು ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಸಹ ನಮ್ಮ ಊರಿಗೆ ನಮ್ಮ ಕೈಲಾದಷ್ಟು ಏನೋ ಒಂದು ಚಿರುಕಾಣಿಕೆಯನ್ನ ಕೊಡಬೇಕು ಅನ್ನೋ ಒಂದು ನಿಟ್ಟಲ್ಲಿ, ಹಾಗೂ ಎಲ್ಲರಿಗೂ ಹೇಳ್ತಕ್ಕಂಥದ್ದು ಇವತ್ತಿನ ದಿವಸ ನಮ್ಮ ನರೇಂದ್ರ ಅಣ್ಣವ್ರು ಹೇಳ್ತಾ ಇದ್ರು, ಅವರನ್ನ ಸೀಕಲ್ ರಾಮಚಂದ್ರಣ್ಣವ್ರನ್ನ ಒಂದು ಇನ್ಸ್ಪಿರೇಷನ್ ಆಗಿ ಆದರ್ಶವಾಗಿ ತಗೊಂಡು ಮುಂದಿನ ದಿನಗಳಲ್ಲಿ ನಾವು ಸಹ ಅದೇ ತರ ನಾವು ಬೆಳೆದು ಬಂದ ಹಾದಿಯನ್ನ ಮರಿದೆ ನಮ್ಮ ಊರನ್ನ ನೆನಪಲ್ಲಿಟ್ಕೊಂಡು ಊರಿನ ಉದ್ಧಾರಕ್ಕಾಗಿ ನಾವೆಲ್ಲರೂ ಶ್ರಮಿಸೋಣ ಅಂತ ಹೇಳ್ತಾ ಈ ಒಂದು ಅದ್ದೂರಿಯಾದಂತಹ ಕಾರ್ಯಕ್ರಮವನ್ನು ಆಯೋಜನೆಗೊಳಿಸಿ ಬೆಳಗಿಂದಲೂ ಪಾಪ ಬಿಸಿಲಲ್ಲಿ ನಿಂತು ಅವರ ಆಗಮಿಕವಾಗಿ ಕಾದು ನೀವು ಇಷ್ಟೊಂದು ಮನಸ್ಫೂರ್ತಿಯಾಗಿ ಅವರನ್ನ ಸ್ವೀಕಾರ ಮಾಡಿ ಇವತ್ತಿನ ದಿವಸ ಊರಿನ ಮುಂದಿನ ಬರುವ ದಿನಗಳಲ್ಲಿ ಊರನ್ನ ಯಾವ ರೀತಿಯಾಗಿ ಅಭಿವೃದ್ಧಿಗೊಳಿಸಬೇಕು, ಯಾವ ರೀತಿಯಾಗಿ ಕೈ ಜೋಡಿಸಬೇಕು, ಈಗಾಗಲೇ ಅವರೆಲ್ಲ ವಿವರಣೆ ನೀಡಿದ್ದಾರೆ. ಅದಕ್ಕೆಲ್ಲರ ಸಹ ನಿಮ್ಮೆಲ್ಲರ ಸಹಕಾರ ಇದ್ದು ಅವರ ಜೊತೆ ಕೈ ಜೋಡಿಸಿದಾಗ ಒಂದು ಕೈಯಲ್ಲಿ ಏನೂ ಆಗೋದಿಲ್ಲ, ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ. ಹಂಗಾಗಿ ಅವ್ರ ಜೊತೆ ಕೈ ಜೋಡಿಸಿದಾಗ ಖಂಡಿತವಾಗೂ ಸಹ ಈ ಊರಿನ ಊರನ್ನ ಒಂದು ಮಾದರಿ ಗ್ರಾಮವನ್ನಾಗಿ ಮಾಡಿ ಇತರೆ ಹಳ್ಳಿಗಳಿಗೆ ಒಂದು ಇನ್ಸ್ಪಿರೇಷನ್ ತರ್ತಕ್ಕಂಥ ಒಂದು ಹಳ್ಳಿಯನ್ನ ಖಂಡಿತವಾಗಿ ಮಾಡ್ತಾರೆ. ಅದನ್ನ ಮಾಡ್ಲಿಕ್ಕೆ ಆ ಚೆನ್ನಕೇಶ್ವರ ಸ್ವಾಮಿ ನಮ್ಮೆಲ್ರಿಗೂ ಆಶೀರ್ವಾದವನ್ನ ಮಾಡಿ ಅವರ ಕೃಪಾ ಕಟಾಕ್ಷ ನಮ್ಮ ಮೇಲೆ ಇರ್ತದೆ ಅಂತ ಹೇಳಿ ಅವಕಾಶಕ್ಕಾಗಿ ವಂದಿಸಿ, ಮೊದಲನೇ ಬಾರಿ ನನಗೇನು ಸಂತೋಷ ಅಂತ ಹೇಳಿದ್ರೆ, ಇದು ಮೊಟ್ಟ ಮೊದಲ ಬಾರಿಗೆ ನಮ್ಮ ಊರಿನಲ್ಲಿ, ನಾನು ಜನ್ಮ ಎತ್ತಿರ್ತಕ್ಕಂಥ ಊರಿನಲ್ಲಿ, ನಾನು ಹುಟ್ಟು ಬೆಳೆದಿರ್ತಕ್ಕಂಥ ಊರಿನಲ್ಲಿ ಮೊದಲನೇ ಬಾರಿ ಮೈಕ್ ಮುಂದ್ಗಡೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ಈ ಅವಕಾಶವನ್ನು ಕೊಟ್ಟಂತಹ ಎಲ್ಲ ನಿಮಗೂ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ, ಗೌರವಾನ್ವಿತ ವೇದಿಕೆಗೂ ನಮಸ್ಕಾರ. ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.